Nandagokula Nandagokula.
ನಂದಣ್ಣ, ಏನಾಯ್ತು? ಯಾಕೆ ಒಂಥರ ಇದ್ದೀರಿ? ಏನಾಯ್ತು ಅಂತ ಹೇಳಿ. ಯಾಕೆಲ್ರು ಇದ್ದಕ್ಕಿದ್ದಾಗೆ ಇಲ್ಲಿ ಬರಕ್ ಹೇಳಿದ್ರಿ?
ನನ್ಗೆ ವಿಚಾರ ಹೇಗೆ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಗಣೇಶ ಹಬ್ಬಕ್ಕೆ ನೀವು ಕೊಟ್ಟ ದುಡ್ಡು ಕಳವಾಗೋಯ್ತು.
ಹಾಳಾಗೋಯ್ತು. ಸೂರ್ಯಣ್ಣ, ಚಂದ್ರಣ್ಣ, ಇದಕ್ಕೆ ಅಣ್ಣ ಹೇಳಿದ್ದು ನಿನ್ನೆ ಈ ಮನುಷ್ಯನ್ಗೆ ಗಣೇಶ ಚತುರ್ಥಿ ಜವಾಬ್ದಾರಿ ಕೊಡಬಾರ್ದು ಅಂತ. 10 ಲಕ್ಷ ರೂಪಾಯಿ ದುಡ್ಡನ್ನ ಅವ್ರ ಕೈಲಿ ಇಡಬೇಡಿ ಅಂತ ಹೇಳ್ದೆ, ನೀವು ಕೇಳಲಿಲ್ಲ. ನೋಡಿ ಇವಾಗ ಏನಾಯ್ತು ಅಂತ. ಇಂಥ ನಂಬಿಕೆಗೆ ಅರ್ಹತೆ ಇಲ್ಲದೆ ಇರೋರ್ನ ನಂಬಿದ್ದೆ ನಮ್ ದೊಡ್ಡ ತಪ್ಪು. ಅದ್ರ ಜೊತೆಗೆ ಬಡ ಮಕ್ಕಳಿಗೆ ಸ್ಪಾನ್ಸರ್ ಮಾಡೋ ಸಿನಿಮಾ ಡೈಲಾಗ್ಗಳು ಬೇರೆ. ಇವ್ರ ಮಾತನ್ನ ಕೇಳ್ಕೊಂಡು ನೀವೆಲ್ಲ ದೊಡ್ಡ ತಪ್ಪು ಮಾಡ್ಬಿಟ್ರಿ ಅಣ್ಣ.
ರಮೇಶ, ಸ್ವಲ್ಪ ಸುಮ್ಮನಿರು, ಮೊದಲು ಏನಾಯ್ತು ಅಂತ ವಿಚಾರಿಸೋಣ. ನಂದಣ್ಣ, ದುಡ್ಡು ಹ್ಯಾಕ್ ಕಳವಾಯ್ತು? ಮನೆಗೆ ಯಾರಾದ್ರೂ ಬಂದಿದ್ರ?
ಇಲ್ಲ ಯಜಮಾನ್ರೆ, ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ದುಡ್ಡು ತಗೊಂಡು ಬರ್ತಾ ಇದ್ದೆ. ಗಾಡಿಗೆ ಯಾರೋ ಹುಡುಗ ಅಡ್ಡ ಬಂದ, ಡಿಕ್ಕಿ ಹೊಡೆದ್ಬಿಟ್ಟೆ. ಅವನ್ಗೆ ಏನಾಯ್ತು ಅಂತ ನೋಡೋಷ್ಟ್ರಲ್ಲಿ ಈ ಕಡೆ ನಾನು ಬೈಕಲ್ಲಿ ದುಡ್ಡಿಟ್ಟಿದ್ದೆ, ಆ ಪರ್ಸ್ನೇ ಯಾರೋ ತಗೊಂಡು ಹೊಟ್ಟೋದ್ರು. ಹೀಗಾಗತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ಜವಾಬ್ದಾರಿಯಿಂದನೇ ಇದ್ದೆ, ಆದ್ರೂ ಹೀಗಾಗೋಯ್ತು.
<laughs> ಹೌದಾ ನಂದಣ್ಣ, ಕತೆನ ತುಂಬಾ ಚೆನ್ನಾಗಿ ಹೇಳ್ತೀರಾ, ಬೊಂಬಾಟಾಗಿದೆ. ಇಂಟರ್ವೆಲ್ ವರ್ಗೂ ಹೇಳಿದಿರಾ, ಹಾಗೆ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತಾನು ಹೇಳ್ಬಿಡಿ. ಕೇಳಿಸ್ಕೊಂಡು ಎಲ್ರು ಕಿವಿಗೆ ಒಂದೊಂದು ಹೂವ ಇಟ್ಕೊಂಡು ಹೋಗ್ಬಿಡ್ತೀವಿ.
ಏಯ್ ರಮೇಶ, ಬಾಯಿ ಮುಚ್ಕೊಂಡು ನಿಂತ್ಕತಿಯ ಹೆಂಗ್ಲಾ ನೀನು?
ಮತ್ತಿನ್ನೇನಣ್ಣ, ಏರಿಯಾದವ್ರ ದುಡ್ಡು 10 ಲಕ್ಷ ರೂಪಾಯಿ ಕಳ್ದೋಯ್ತು ಅಂತ ಹೇಳ್ತಿದ್ದಾನೆ ಅಪ್ಪ. ಅದು 10 ರೂಪಾಯಿ ಕಳ್ದೋಯ್ತು ಅನ್ನೋಷ್ಟು ಸಲೀಸಾಗಿ ಹೇಳ್ತಿದ್ದಾನೆ ಅಪ್ಪ. ಇದ್ರ ಜೊತೆಗೆ ಕತೆಗಳು ಬೇರೆ. ಏನು ನಿನ್ ಕತೆ ಹೇಳಿದ ತಕ್ಷಣ ನಾವೆಲ್ಲ ಅದನ್ನ ನಂಬಿಡ್ತೀವಿ ಅನ್ಕೊಂಡಿದ್ಯಾ? ನೋಡು ನಂದಣ್ಣ, ಮರ್ಯಾದೆಯಿಂದ ದುಡ್ಡು ವಾಪಸ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ನವ್ರಿಗೆ ಫೋನ್ ಮಾಡ್ಬೇಕಾಗತ್ತೆ.
ಫೋನ್ ಒಡೆದೋಗಿದ್ರು 2-3 ದಿವಸದಿಂದ ಹಾಗೆ ಕ್ವಾಟ್ಲೆ ಕೊಡ್ತಾ ಇದೀನಿ. ಹೆಂಗೆ
ಏಯ್, ಈ ಡಬ್ಬಾ ಸೆಟ್ ಇಟ್ಕೊಂಡು ವಿಡಿಯೋ ಇದೆ ವಿಡಿಯೋ ಇದೆ ಅಂತ ನನ್ನ ಹೆದರ್ಸ್ತಿದ್ಯಾ?
ಯಾಮಾರ್ಬಿಟ್ಟಿಯಲ್ಲ, ಇದೇ ನಿನ್ಗೆ ಹೊಸ್ದಲ್ಲ ಬಿಡು.
ಏಯ್, ನನ್ನ ಸುಮ್ಮನೆ ಬಿಡಲ್ಲ.
ಓಯ್ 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 ಓಯ್, ಸಮಾಧಾನ ಸಮಾಧಾನ ಸಮಾಧಾನ. ಭಕ್ತಾದಿಗಳು ಶಾಂತಿ ರೀತಿಯಿಂದ ವರ್ತಿಸ್ಬೇಕು. ಏಯ್, ನಿನಗೆ ಬಾಯಲ್ಲಿ ಬೆರಳಿಟ್ರೆ ಅದನ್ನ ಕಚ್ಬೇಕಾ ಬಿಡ್ಬೇಕಾ ಅಂತಾನೆ ಗೊತ್ತಿಲ್ಲ. ಮನೆಗೋಗಿ ನಿಮ್ಮಪ್ಪ the great Suryakant ಅವರು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಹಾಗೆ ಉದ್ದಾಗಕ್ಕೆ ಯಾವ್ದೋ ಒಂದು ಪೌಡರ್ ಇರ್ತಲ್ಲ ಅದನ್ನು ತಂದಿಟ್ಟಿರ್ತಾರೆ. ಅದನ್ನ ನೆಮ್ಮದಿಯಾಗಿ ಕುಡಿದ್ಬಿಟ್ಟು ಪಾಚ್ಕೊಚಿನ, ಅದು ಬಿಟ್ಟು ಹಿಂಗೆಲ್ಲ ಬಂದು ಪೋಸ್ ಎಲ್ಲ ಕೊಡ್ಬೇಡ. ನೀನು ಡಾಕು ವೇಷ ಅಲ್ಲ, ರಾಕ್ಷಸಿ ವೇಷದಲ್ಲಿ ಬಂದ್ರು 3 ತಿಂಗಳು ಪಾಪುನ ಎದುರ್ಕೊಳ್ಳಲ್ಲ. Don't worry.
ಏಯ್ ಸುಮ್ನಿರೋ, ನಿನಗ್ ನೀನೇ ಬಿಲ್ಡಪ್ ಕೊಟ್ಕೊಂಬೇಡ. ಆಗ್ಲೇ ನಮ್ಮನ್ ನೋಡಿದ ತಕ್ಷಣ ನೀನ್ ಹೆದರ್ಕೊಂಡೆ, ನನಗ್ ಗೊತ್ತಾಯ್ತು.
ಎಂತದು ಇಲ್ಲ, ನೀನೇ ಅಂತ ನನಗೆ ಮುಂಚೆನೆ ಗೊತ್ತಿತ್ತು, ಅದಕ್ಕೆ ಹೆದರ್ಕೊಂಡಿರೋ ತರ ಡವ್ ಮಾಡ್ದೆ.
ಏನು ನಾನಂತ ಗೊತ್ತಿತ್ತಾ? ಹೇಗೆ ಹೇಗೆ ಹೇಗೆ?
ಏ, ನೀನು ವೇಷ ಹಾಕೊಂಡ್ಬಿಟ್ರೆ ಯಾರಿಗೂ ಗೊತ್ತಾಗಲ್ವಾ? ಈ ನಿನ್ ಹೈಟು, ಈ ನಿನ್ ಫೇಸ್ ಕಟ್ಟು, ಈ ನಿನ್ ಡಬ್ಬ ಪರ್ಸನಾಲಿಟಿ ನೋಡಿದ್ರೆ ಒಂದ್ ಕಣ್ ಮುಚ್ಕೊಂಡ್ರೆ ಕುಂಡನೂ ಹೇಳ್ಬಿಡ್ತಾನೆ.
ಏಯ್
ಏಯ್, ಜಾಸ್ತಿ ಕಿರ್ಚ್ಕೊಳ್ಬೇಡ, ಆಗ್ಲೇ ಅರ್ಧ ಮೀಸೆ ಹೊರಗಡೆ ಬಂದ್ಬಿಟ್ಟಿದೆ. ಇನ್ನು ಜಾಸ್ತಿ ಕಿರ್ಚ್ಕೊಂಡ್ರೆ ಗಮ್ಮೆಲ್ಲ ಹೋಗಿ ಫುಲ್ ಒದ್ರೋಗ್ಬಿಡುತ್ತೆ. ಆದ್ರೂ ಒಂದ್ ಹೇಳ್ತೀನಿ ಅಮ್ಮು, ನೀನ್ ರಿಯಲ್ ಆಗಿ ನೋಡಕ್ಕಿಂತ ಇವಾಗ್ಲೇ ತುಂಬಾ ಲಕ್ಷಣವಾಗಿ ಚಂದ ಕಾಣಿಸ್ತಾ ಇದ್ಯಾ.
ನೋಡು ಕಾಡ್ ಪಾಪ, ನನ್ನ ಅಷ್ಟು ಕೇವಲವಾಗಿ ನೋಡ್ಬೇಡ. ಇಷ್ಟು ದಿನ ನನ್ನ ಆಟ ಆಡ್ಸಿದ್ದಕ್ಕೆ ನಾನ್ ನಿನ್ ಮೇಲೆ ರಿವೆಂಜ್ ತಗೊಂಡೇ ತಗೊಂತೀನಿ.
ರಿವೆಂಜ್ ಆದ್ರೂ ತಗೋ ಅಥವಾ ಆರೆಂಜ್ ಆದ್ರೂ ತಗೋ. ಒಂದ್ ಹೇಳ್ತೀನಿ ಕೇಳು, ಆದ್ರೂ ಈ ವೇಷದಲ್ಲಿ ಕಾಮಿಡಿ ಪೀಸ್ ಆಗಿ ಕಾಣಿಸ್ತಾ ಇದ್ಯಾ ನೋಡು. ಒಂದ್ ಒಳ್ಳೆ ಐಡಿಯಾ ಹೇಳ್ತೀನಿ, ಮರಿದೆ ಇದೇ ಗೆಟಪ್ ಅಲ್ಲಿ ಒಂದ್ ಫೋಟೋ ಶೂಟ್ ಮಾಡಿಸು. ಫೋಟೋ ಶೂಟ್ ಮಾಡ್ಸಾದ್ಮೇಲೆ ನಿಮ್ ಮನೆ ಮುಂದೆ ಈ ಅಂತ ಹಾಕಿರ್ತಾರಲ್ಲ, ಅದಕ್ಕೆ ನಿನ್ ಫೋಟೋನೇ ಹಾಕೊಂಡ್ಬಿಡು, ಚೆನ್ನಾಗಿರುತ್ತೆ.
Let's go.
Trust me, ನಿಮ್ ಮನೆಗ್ ದೃಷ್ಟಿ ಅಲ್ಲ ಏನೂ ಬೀಳಲ್ಲ ಅವಾಗ. ಆದ್ರೆ ಅಪ್ಪಿ ತಪ್ಪಿ ಈ ಗೆಟಪ್ ಅಲ್ಲಿ ನಿನ್ ಬಾಯ್ ಫ್ರೆಂಡು ಅದೇ ಆ ಸಿದ್ದು ಮುಂದೆ ಮಾತ್ರ ಹೋಗ್ಬೇಡ, ಕನ್ಫ್ಯೂಸ್ ಆಗ್ಬಿಡ್ತಾನೆ, ಆಮೇಲೆ ಓಡೋಗ್ಬಿಡ್ತಾನೆ. ಆಮೇಲೆ ಏನ್ ಮಾಡ್ತೀಯಾ? ಕಷ್ಟಪಟ್ಟು ಏನೋ ಒಬ್ಬ ಬಾಯ್ ಫ್ರೆಂಡ್ ಸಿಕ್ಕಿದಾನೆ, ಅವನು ಓಡೋಗ್ಬಿಟ್ರೆ ಏನ್ ಮಾಡ್ತೀಯಾ? ಒಳ್ಳೆ ಕತೆ. ಸಿದ್ದು ಅಂತೆ ಇವಳಂತೆ.
ಹೋಗು ಹೋಗು, ಅತ್ತೆಗೊಂದ್ ಕಾಲ ಕತ್ತೆಗೊಂದ್ ಕಾಲ.
ಇದ್ರಲ್ಲಿ ಅತ್ತೆ ಯಾರು ಕತ್ತೆ ಯಾರು?
ಅತ್ತೆ ನಾನು, ಕತ್ತೆ ನಿಮ್ಮ ಅಜ್ಜಿ. ಬಾರೆ ಬಾರೆ ವಾಪಸ್ ಕೊಡ್ಬೇಕು.
ಏಯ್, ಯಾಕೋ ಹೊಡೆದೆ?
ಯಾವನೋ 5,000 ಕೊಡ್ತೀನಿ ಅಂತ ಅನ್ನಂತ ಇವನು ನಾಟಕ ಮಾಡಿದ್ನಂತ. ನಿನಗೆ ದುಡ್ಡು ಕೊಟ್ಟು ನಾಟಕ ಮಾಡುವಂತ ಹೇಳಿದ್ಯಾರು ಅಂತ ಹೇಳೋ. ಪೊಲೀಸ್ ಕೊಟ್ಟು ನಿನ್ನ ಒದ್ದು ಒಳಗಡೆ ಹಾಕ್ಸ್ತೀನಿ.
ಬೇಡ, ಹೇಳ್ತೀನಿ ಹೇಳ್ತೀನಿ.
ಸೂರ್ಯಕಾಂತ್ ಅವ್ರೆ, ಏನಿದೆಲ್ಲ? ನಿಮ್ಗೂ ನಂದ ಅವ್ರಿಗೂ ಒಬ್ರನ್ನೊಬ್ರು ಕಂಡ್ರೆ ಆಗಲ್ಲ ಅಂತ ಇಡೀ ಊರಿಗೆ ಗೊತ್ತು. ಹಂಗಂತ ಇಂಥ ನೀಚ್ ಕೆಲಸ ಮಾಡೋದಾ?
ಈಗ ಶ್ರೀಕಂಠನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಏನ್ರಪ್ಪ?
ಅಯ್ಯೋ ಅಣ್ಣ, ನಿಮ್ ಕೈ ಮುಗಿತೀನಿ, ಬೇಡ ಅಣ್ಣ. ನನ್ ಮಗ ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟು ಅವ್ನು ಹಾಗೆಲ್ಲ ಮಾಡೋನಲ್ಲ ಅಣ್ಣ. ಬಿಡಿ ಅಣ್ಣ. ರೀ ಬಾವ, ನೀವಾದ್ರೂ ಹೇಳಿ ಬಾವ. ಎಲ್ಲ ಕೈ ಮುಗ್ದು ಕೇಳ್ಕೊತೀನಿ, ನಿಮ್ ಮನೇಲೂ ನನ್ ಮಗನ್ ವಯಸ್ಸಿನ ಹುಡ್ಗ ಇದ್ದಾನಲ್ವಾ, ದಯವಿಟ್ಟು ಪ್ಲೀಸ್.
ಅದೆಲ್ಲ ಆಗೋದಿಲ್ಲಮ್ಮ. ನಿನ್ ಮಗ ಮಾಡಿರೋದು ತಪ್ಪಲ್ಲ, ಅಪರಾಧ. ನಾವು ಪೊಲೀಸ್ಗೆ ಫೋನ್ ಮಾಡೇ ಮಾಡ್ತೀವಿ.
ಮೂರ್ತಿ ಅಣ್ಣ, ಒಂದು ನಿಮಿಷ. ದುಡ್ಕಿ ಪೊಲೀಸ್ನವ್ರಿಗೆ ಫೋನ್ ಮಾಡಬೇಡಿ. ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾನೆ. ಇವನಿಗೂ ನನ್ನ ಮಕ್ಕಳು ವಯಸ್ಸು. ಪೊಲೀಸ್ ಕಂಪ್ಲೇಂಟ್ ಕೊಡೋದ್ರಿಂದ ಅವನ ಭವಿಷ್ಯನೇ ಹಾಳಾಗತ್ತೆ.
ಶ್ರಮಿಸಿದ್ರೆ ಅವನಿಗೆ ಬುದ್ಧಿ ಬರಲ್ಲ ಅಂದಣ್ಣ, ಶಿಕ್ಷೆ ಆದ್ರೇನೆ ಅವನಿಗೆ ಬುದ್ಧಿ ಬರೋದು.
ಮಾಡಿರೋ ತಪ್ಪನ್ನು ಒಪ್ಕೊಂಡ್ರೆ ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ. ಇಷ್ಟಕ್ಕೂ ಮಕ್ಕಳಲ್ಲಿ ದ್ವೇಷದ ಬೀಜ ಬಿದ್ದವರು ದೊಡ್ಡವರು. ಅವರೇ ಸರಿ ಹೋಗಿಲ್ಲ ಅಂದರೆ ಇವನು ಹೇಗೆ ಸರಿ ಹೋಗ್ತಾನೆ? ದಯವಿಟ್ಟು ನನಗೋಸ್ಕರ ಇದೊಂದು ಸಲ ಅವ್ನು ಕ್ಷಮಿಸ್ಬಿಡಿ. ನಾನು ತಪ್ಪು ಮಾಡಿಲ್ಲ ಅಂತ ನಿಮಗೆಲ್ಲ ಗೊತ್ತಾಯ್ತಲ್ಲ, ನನಗಷ್ಟು ಸಾಕು. ಯಜಮಾನ್ರೆ, ಎಲ್ಲ ಇಲ್ಲೇ ನಿಂತು ಮಾತಾಡ್ತಾ ಇದ್ದೀವಿ, ಬನ್ನಿ ಮನೆಯೊಳಗೆ ಹೋಗೋಣ, ಹಬ್ಬದ ಬಗ್ಗೆ ಮಾತಾಡೋಣ.
ನೋಡ್ರಪ್ಪ, ಇವತ್ತೇ ಹಬ್ಬ, ಎಲ್ರು ಮನೆಗೆ ಹೋಗಿ ಬೇಗ ಸಿದ್ಧವಾಗಿ ಬನ್ನಿ. ಏನು ಆಯ್ತಾ?
ರಮೇಶ, ಆಗ್ಲೇ ಕಾಫಿ ಕುಡಿಯಕ್ ಕರೆದ್ರೆ ದೌಲತ್ ಆಡದೆ ಹೋಗು, ಇವಾಗ ಒಳಗ್ ಹೋಗಿ ಆರಾಮಾಗಿ ಬಾದಾಮಿ ಹಾಲು ಕುಡಿ, ಆಯ್ತಾ? ಹೋಗು ಹೋಗು ಹೋಗು, ನಾಚಿಕೆ ಬೇಡ, ಹೊಟ್ಟೆ ತುಂಬಾ ಕುಡಿ.
ಅಪ್ಪನ ಗಂಟಿದ ಅಪವಾದನ ನೀನ್ ಸುಳ್ಳು ಅಂತ ನಿರೂಪಿಸ್ಬಿಟ್ಟೆ. Thank you ಕಣೋ, thank you so much.
ಮಾಮ, ಅಪ್ಪ ನಮ್ ಕಾಯ್ತಿರೋ ನೆರಳು, ನಮ್ಮನ್ನೆಲ್ಲ ಹಿಡಿದಿಟ್ಟಿರೋ ಬೇರು. ಅಪ್ಪ ಅನ್ನೋ ಆಧಾರ ಅಲ್ಗಾಡಕ್ಕೆ ನಾವ್ ಯಾವತ್ತೂ ಬಿಡ್ಕೊಡ್ಬಾರ್ದು.
ನಂದಣ್ಣ, ನಿಮ್ಮ ಇಡೀ ಕುಟುಂಬ ನೋಡ್ತಾ ಇದ್ರೆ ನಮಗೆಲ್ಲ ತುಂಬಾ ಸಂತೋಷ ಆಗ್ತದೆ.
ನಿಮ್ಮ ಮೇಲೆ ಅಪವಾದ ಬಂದಾಗ ನಿಮ್ಮ ಹೆಂಡತಿ, ಮಕ್ಕಳು, ಸೊಸೆ, ವಾಮೈದ ಎಲ್ಲರೂ ಪರಿಪರಿಯಾಗಿ ನೀವು ಹೆಂಗಾದ್ರೂ ಮಾಡಿ ಎಲ್ಲಿಂದಾದ್ರೂ ಹಣ ಹೊಂದಿಸ್ತಿರ್ತೀರಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಇನ್ನು ನಿಮ್ಮ ಕಿರಿ ಮಗ ತನ್ನ ಬುದ್ಧಿವಂತಿಕೆಯಿಂದ ನಿಮ್ಮ ಹಣೆಗಂಟಿದ ಕಳಂಕನ ಅಳಿಸ್ಬಿಟ್ಟ.
ಯಜಮಾನ್ರೆ, ಗಾದೆ ಕೇಳಿಲ್ವಾ ನೀವು? ಬೀಜದಂತೆ ವೃಕ್ಷ, ತಂದೆಯಂತೆ ಮಕ್ಕಳು ಅಂತ. ಆ ಥರ ನನ್ನ ಮಕ್ಕಳು.
ಹಲೋ ಹಲೋ ಹಲೋ, ಮಹಿಳೆಯರೇ ಮತ್ತು ಮಹನೀಯರೇ, ನಮ್ಮ ಊರಿನ ಗಣ್ಯ ವ್ಯಕ್ತಿಗಳೇ, ನಮ್ಮ ಅಕ್ಕನವರೇ, ಭಾವನವರೇ ಮತ್ತು ನಮ್ಮ ಅಳಿಯಂದಿರೇ, ಊರಿನಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಶೇಷವಾದ ಗಣೇಶೋತ್ಸವದಲ್ಲಿ ವಿಶೇಷವಾದ ಒಂದು ನೃತ್ಯ ಪ್ರದರ್ಶನ ಮಾಡಲಿದ್ದಾರೆ ನಮ್ಮ ಮೀನಮ್ಮ ಮತ್ತು ರಕ್ಷಾ ಅವರು.
ವಲ್ಲಭ,
ಆಮ,
ನಿಜಕ್ಕೂ ಇವತ್ತು ನೀನ್ ನಿಮ್ಮಪ್ಪನ ಹೆಸರು ಉಳಿಸ್ಬಿಟ್ಟೆ ಕಣೋ. ನಿನ್ನ ನೋಡಿದ್ರೆ ನನಗೆಷ್ಟು ಹೆಮ್ಮೆ ಆಗುತ್ತೆ ಗೊತ್ತಾ?
ಅಪ್ಪನ ಜೊತೆ ಮಕ್ಕಳಾದವರು ನಾವು ನಿಂತ್ಕೊಳ್ದೆ ಇನ್ಯಾರು ನಿಂತ್ಕೊಳ್ತಾರೆ? ನಮ್ಮಪ್ಪ ತಪ್ಪು ಮಾಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ತಪ್ಪು ಎಲ್ಲಾಗಿದೆ ಅಂತ ಕಂಡಿಡಿದು ಎಲ್ರಿಗೂ ಅರ್ಥ ಮಾಡಿಸ್ದೆ ಅಷ್ಟೆ.